Right right right. ಹ್ಞೂ ಸರ್.
ಸರ್ ನಮಸ್ಕಾರ ಎಲ್ಲರಿಗೂ. ಇದು ನಮ್ಮ ಚಿತ್ರದುರ್ಗ. ಚಿತ್ರದುರ್ಗದಿಂದ ಕೇವಲ ಕೇವಲ ನಾವು 12 ಕಿಲೋಮೀಟರ್ ದೂರದಲ್ಲಿ ಬಂದಿದ್ದೀವಿ. ಇಲ್ಲಿ ನಮ್ಗೆ ಒಳ್ಳೆ ಹೈವೇ ಹೋಗುತ್ತೆ. ಹೈವೇ ಪಕ್ಕದಲ್ಲೇ ನಮಗೆ ಒಳ್ಳೆ ರಸ್ತೆ ಇದೆ, ವಿಲೇಜ್ ಇದೆ. ಇದು ರಸ್ತೆ ಬರುತ್ತೆ ಇಲ್ಲಿ. ಇದು ವಿಲೇಜು, ಇದೆಲ್ಲ ಪೂರ್ತಿ ವಿಲೇಜು. ವಿಲೇಜಿಂದ ಬಂದ ಮೇಲೆ ನಮಗೆ ನೀಟಾಗಿ ಇಲ್ಲಿ ರಸ್ತೆ ಬರುತ್ತೆ. ಈ ಒಂದು ಜಮೀನಿನ 100 ಮೀಟ್ರ್ ಅಷ್ಟೇ ವಿಲೇಜ್ ನಮಗೆ. ಇದೆ land, red soil, excellent property. ಇದು 3 ಎಕರೆ ಸರ್. ನಮಗೆ ಇಲ್ಲಿ ರಸ್ತೆಯಿಂದ ಇಲ್ಲಿ ಬರೋದಕ್ಕೆ ನಮಗೆ 20 ಅಡಿ ರಸ್ತೆ ಸಿಗುತ್ತೆ. 20 ಅಡಿ ರಸ್ತೆ ಇಲ್ಲೇ ನಮಗೆ ಮೇನ್ ರೋಡು. ಮೇನ್ ರೋಡಿಂದ ಇಲ್ಲಿಗೆ ಬರೋದಕ್ಕೆ ರಸ್ತೆ ಇದೆ 20 ಅಡಿ. ಈ ಜಮೀನು 3 ಎಕರೆ ಬರುತ್ತೆ. ಭಾಳ ಅಂದರೆ ಭಾಳ ಚೆನ್ನಾಗಿದೆ ಸಾಯಿಲು, ನಂಬರ್ ಒನ್ ಸಾಯಿಲು, ತುಂಬ ಚೆನ್ನಾಗಿದೆ. ಚಿತ್ರದುರ್ಗ ಟೌನ್ಗೆ ಕೇವಲ 15 ಕಿಲೋಮೀಟ್ರ್ ಆಗುತ್ತೆ, 12ರಿಂದ 15 ಕಿಲೋಮೀಟ್ರ್ ಮಧ್ಯ ಚಿತ್ರದುರ್ಗ ಟೌನು. ರೆಡ್ ಸಾಯಿಲು, ಬಂಗಾರದಂಥ ಮಣ್ಣು. ಮಣ್ಣಿನ ವಿಷಯಕ್ಕೆ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತೇಳಿ. ಈ ಥರ ಇದೆ ಭೂಮಿ, ಭಾಳ ಚೆನ್ನಾಗಿದೆ. ಈ ಕಡೆ ವಿಲೇಜ್ ಬರುತ್ತೆ ನೋಡಿ. ಸಾಯಿಲ್ ನೋಡಿ, ಬಂಗಾರದಂಥ ಮಣ್ಣು, ಭಾಳ ಚೆನ್ನಾಗಿದೆ. ಸಾಯಿಲ್ ನೋಡಿ, ಈ ಥರ ರೆಡ್ ಸಾಯಿಲ್ ಇರಬೇಕು, ಕೆಂಪು ಮಣ್ಣು ಭಾಳ ಚೆನ್ನಾಗಿದೆ ಸರ್. ನಂಬರ್ ಒನ್ ಸಾಯಿಲ್ ಅಂದರೆ ನಂಬರ್ ಒನ್ ಸಾಯಿಲು. ತುಂಬ ಒಳ್ಳೆ ಉತ್ತಮವಾದಂಥ ಬೆಳೆ ಬರುತ್ತೆ. ತೋಟ ಮಾಡಬೇಕು, ಫಾರಮ್ ಹೌಸ್ ಮಾಡಬೇಕು, ಸಿಟಿ ಹತ್ರ ಇರಬೇಕು, ವಿಲೇಜ್ ಹತ್ರ ಏನಾದ್ರು ಇರಬೇಕು ಅನ್ನೋರಿಗೆ ಈ ಒಂದು ಪ್ರಾಪರ್ಟಿ ಭಾಳ ಎಕ್ಸಲೆಂಟ್ ಪ್ರಾಪರ್ಟಿ. ಎಲ್ಲ ಜೋಳ ಹಾಕಿದ್ದಾರೆ. 3 ಎಕರೆ ಚಿನ್ನದಂಥ ಭೂಮಿ. ಚಿತ್ರದುರ್ಗದ ನಮ್ಮ ಪ್ರೀತಿಯ ಎಲ್ಲ ವೀಕ್ಷಕರಿಗೂ ಹೃದಯಪೂರ್ವಕ ಒಂದು ಧನ್ಯವಾದಗಳು ಹೇಳ್ತಾ, ನಾನು ಭೂಮಿ ಪ್ರಿಯ ಚಾನಲಿಂದ ನಮ್ಮ ಗಂಡು ಮೆಟ್ಟಿದ ನಾಡು ಅಂತ ಏನು ಹೆಸರುವಾಸಿ ಆಗಿದೆ, ಚಿತ್ರಕಲೆಯ ಊರು ಅಂತ ಏನು ಹೆಸರುವಾಸಿ ಆಗಿದೆ ಚಿತ್ರದುರ್ಗಕ್ಕೆ, ಒಳ್ಳೆ ಒಂದು ಈ ಥರ ಭೂಮಿಗಳು ತೊಗೊಳೋದು ತುಂಬ ಸಿಗೋದು ತುಂಬ ಕಡಿಮೆ ಬ್ರದರ್. ಈ ಥರ ಭೂಮಿಗಳನ್ನ ನೀವು ಖರೀದಿ ಮಾಡಿದರೆ ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. 3 ಎಕರೆ ಜನರಲ್ ಪ್ರಾಪರ್ಟಿ, 100% ಲೀಗಲ್, ಚೌಕವಾಗಿ ಬರುತ್ತೆ ಭೂಮಿ. Okay, thank you.